ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಿನ್ನೆ ಹಾಗೂ ಮೊನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಮಾಡಿರುವಂತಹ ಬ್ಯಾಂಕಿಂಗ್ ಶೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸುಮಾರು ಏಳು ಬ್ಯಾಂಕ್ಸ್ ತಮ್ಮ ಕ್ಯೂ ತ್ರೀ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದ್ದಾವೆ. ಹೇಗಿದೆ ಅನ್ನೋದನ್ನ ನೋಡೋಣ. ಹಾಗೆ ಇದಕ್ಕೆ ರಿಯಾಕ್ಷನ್ ನಮಗೆ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋಣ ಯಾವೆಲ್ಲ ಕಂಪನಿಗಳ ಅಪ್ಡೇಟ್ಸ್ ಇದಾವೆ, ಜೊತೆಗೆ ಆ ಅಪ್ಡೇಟ್ಸ್ ಹೇಗಿದೆ, ಪಾಸಿಟಿವ್ಸ್ ಇದೆಯಾ ನೆಗೆಟಿವ್ ಇದೆಯಾ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಇಲ್ಲ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ company H D F C Bank Limited, banking sector ನ ನಂಬರ್ ಒನ್ ಸ್ಟಾಕ್ ಅಥವಾ ಮಾರ್ಕೆಟ್ ಲೀಡರ್ ಅಂತ ಹೇಳ್ಬೋದು ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ. ನಿನ್ನೆ ಅಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ನಿಯರ್ಲಿ ಎರಡೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಕಂಪನಿ ನಿನ್ನೆ ತಮ್ಮ ಕ್ಯೂ ತ್ರೀ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಅವುಗಳನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, total deposits twenty five point six three lakh crore ಅನ್ನ ತಲುಪಿದೆ. Fifteen point eight percent up ಆಗಿದೆ ಇಯರ್ ಆನ್ ಇಯರ್. ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಡೆಪಾಸಿಟ್ಸ್ ಅಲ್ಲಿ. ಇನ್ನು CASA, current account, savings account deposits eight point seven two lakh crore ಅನ್ನು ತಲುಪಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ four point four percent up ಆಗಿದೆ. ಇನ್ನು ಟೋಟಲ್ ಅಡ್ವಾನ್ಸಸ್ ಗೆ ಬಂದ್ರೆ twenty five point four two lakh crore ಇದೆ. Year on year three percent up ಆಗಿದೆ. ನಂತರ ರಿಟೈಲ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. Retail loans ten percent up ಆಗಿದೆ. Commercial and rural banking loan eleven point five percent up ಆಗಿದೆ. ಹಾಗೆ corporate loans ten point three percent up ಆಗಿದೆ year on year. Over all ಎಲ್ಲ ಸೆಗ್ಮೆಂಟ್ಸ್ ಅಲ್ಲೂ ಕೂಡ ಗ್ರೋತ್ ಇದೆ. ಬಟ್ ಈ ಎರಡು ಸಿ ಎ ಎಸ್ ಎ ಅಥವಾ ಕಾಸಾ ಡೆಪಾಸಿಟ್ಸ್ ಹಾಗೂ ಟೋಟಲ್ ಅಡ್ವಾನ್ಸಸ್ ಅಲ್ಲಿ ಮೋಡರೇಟ್ ಗ್ರೋತ್ ಕಂಡು ಬಂದಿದೆ. ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಇಲ್ಲ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ H D F C bank ಅಲ್ಲಿ ಅಂತ. ಹಾಗೆ ಇಲ್ಲಿ ಹೆಡ್ಲೈನ್ ನೋಡಬಹುದು, H D F C Bank says Q three deposit growth outpaces loan growth. Loan growth ಗಿಂತ ಡೆಪಾಸಿಟ್ ಗ್ರೋತ್ ತುಂಬಾ ಚೆನ್ನಾಗಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ H D F C bank ಬಗ್ಗೆ ಇನ್ನೂ ಒಂದು ಅಪ್ಡೇಟ್ ಬಂದಿದೆ, ಅದನ್ನ ನೋಡಬಹುದು. H D F C Bank gets R B I nod to purchase nine point five percent stake in A U Small Finance Bank. So A U Small Finance Bank ಅಲ್ಲಿ ಒಂಬತ್ತುವರೆ ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಳ್ಳಿಕ್ಕೆ ಆರ್ ಬಿ ಐ ಅಪ್ರೂವಲ್ ಅನ್ನ ಕೊಟ್ಟಿದೆ H D F C bank. So ಈ ಕಾರಣಕ್ಕೂ ಕೂಡ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಜೊತೆಗೆ A U Small Finance Bank ಕೂಡ ಸುದ್ದಿಯಲ್ಲಿರುತ್ತೆ. ನಾಳೆ ರಿಯಾಕ್ಷನ್ ಯಾವ ರೀತಿ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಹಾಗೆ ಇತ್ತೀಚೆಗೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಿರುವಂತಹ ಕಂಪನಿ ಅಂತ ಹೇಳ್ಬೋದು. ಒನ್ ಇಯರ್ ಅಲ್ಲಿ ನೋಡಬಹುದು ಜಸ್ಟ್ ಫೋರ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ just thirty seven percent. Almost twenty twenty one ಇಂದ ಕೂಡ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್ ನೋಡಬಹುದು. Twenty twenty one February high, four years ಆಗಿದೆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೇ ಇಲ್ಲ, ಕನ್ಸಾಲಿಡೇಟ್ ಆಗಿದೆ ಫೋರ್ ಇಯರ್ಸ್ ಇಂದ ಕೂಡ. ಸೊ ನೋಡೋಣ ಕ್ಯೂ ತ್ರೀ ಬಿಸ್ನೆಸ್ ಅಪ್ಡೇಟ್ಸ್ ಗೆ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಟಿಲ್ ಟ್ವೆಂಟಿ ಟ್ವೆಂಟಿ ಒನ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು ಕಂಪನಿ. ಆ ನಂತರ ಲಾಸ್ಟ್ ಫೋರ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. ಇನ್ನು ಎರಡನೇ ಸ್ಟಾಕ್ ಬರೋದಾದ್ರೆ I D F C First Bank. ಈ ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ಶುಕ್ರವಾರನೇ ರಿಲೀಸ್ ಮಾಡಿದೆ. ಬಟ್ ಕೊನೆ ಫೈವ್ ಟೆನ್ ಮಿನಿಟ್ಸ್ ಇದ್ದಾಗ ರಿಲೀಸ್ ಮಾಡ್ತೀನಿ. ನೀವು ಇಲ್ಲಿ ನೋಡಬಹುದು, ಫಿಫ್ಟೀನ್ ಟ್ವೆಂಟಿ ಡೌನ್ ಇತ್ತು ಸ್ಟಾಕ್, ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಯ್ತು, ಇಮಿಡಿಯೇಟ್ಲಿ ಸ್ಪೈಕ್ ಕಂಡು ಬಂತು. ಆನಂತರ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ರಿಯಾಕ್ಷನ್ ಸ್ವಲ್ಪ ಮಟ್ಟಿಗೆ ಬಂದಿದೆ, ಬಟ್ ತುಂಬಾ ಸಮಯ ಇರಲಿಲ್ಲ. ಹಾಗಾಗಿ ಪ್ರಾಪರ್ ಆಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗಬಹುದು. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ನೋಡಿದ್ರೆ Total business up twenty five percent, ತುಂಬಾ ಚೆನ್ನಾಗಿ ಅಪ್ ಆಗಿದೆ ಅಂತ ಹೇಳ್ಬೋದು. ಟ್ವೆಂಟಿ ಫೈವ್ ಪರ್ಸೆಂಟ್ ಅಪ್ ಆಗಿದೆ. Four point six lakh crore as of December thirty first. ಹಿಂದಿನ ವರ್ಷ three point seven lakh crore ಇತ್ತು. So, ಒಳ್ಳೆ ಇಂಪ್ರೂವ್ಮೆಂಟ್ ಟೋಟಲ್ ಬಿಸ್ನೆಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಲೋನ್ಸ್ ಅಂಡ್ ಅಡ್ವಾನ್ಸಸ್ ನೋಡಿದ್ರೆ ಇಲ್ಲೂ ಕೂಡ ಒಳ್ಳೆ ಗ್ರೋತ್ ಕಂಡು ಬಂದಿದೆ. Almost twenty two percent up ಆಗಿದೆ. Two point three lakh crore, ಹಿಂದಿನ ವರ್ಷ one point nine lakh crore. ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಲೋನ್ಸ್ ಅಂಡ್ ಅಡ್ವಾನ್ಸಸ್ ಅಲ್ಲೂ ನೋಡ್ಲಿಕ್ಕೆ ಸಿಕ್ಕಿದೆ. ಕಾಸಾ ರೇಷಿಯೋ ನೋಡಿದ್ರೆ ಫಾರ್ಟಿ ಸೆವೆನ್ ಪರ್ಸೆಂಟ್ ಅಥವಾ forty seven point eight percent ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಿಂದಿನ ವರ್ಷ ಫಾರ್ಟಿ ಏಟ್ ಪಾಯಿಂಟ್ ನೈನ್ ಇತ್ತು, ಡೌನ್ ಆಗಿದೆ. ಆಲ್ಮೋಸ್ಟ್ ಒನ್ ಪರ್ಸೆಂಟ್ ಡೌನ್ ಆಗಿದೆ. ಅಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್, ಹಿಂದಿನ ವರ್ಷ ಅಲ್ಲ, ಸಾರಿ, ಕ್ವಾರ್ಟರ್ ಆನ್ ಕ್ವಾರ್ಟರ್, ಹಿಂದಿನ ಕ್ವಾರ್ಟರ್ಗೆ ಹೋಲಿಸಿದ್ರೆ ಸ್ವಲ್ಪ ಡೌನ್ ಆಗಿದೆ ಕಾಸಾ ರೇಷಿಯೋ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು I D F C first bank ಕೊಟ್ಟಿದೆ. ಈ ಕಂಪನಿಯ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ twenty five percent almost down ಇದೆ. ಫೈವ್ ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಆಲ್ಮೋಸ್ಟ್ ಲಿಸ್ಟ್ ಆದಾಗಿಂದ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ಬಂದೇ ಇಲ್ಲ. ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಗ್ತಿದೆ ಸ್ಟಾಕ್, ನೋಡಬಹುದು. ನೋಡೋಣ ನಂಬರ್ಸ್ಗೆ ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಕೂಡ ತನ್ನ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ನಿನ್ನೆ ರಿಲೀಸ್ ಮಾಡಿದೆ. ಹಾಗಾಗಿ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಉಜ್ಜೀವನ್ ಎಸ್ ಎಫ್ ಬಿ ನೋಡೋದಾದ್ರೆ total deposits sixteen percent up ಆಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಅರವತ್ತೊಂಬತ್ತು ಕೋಟಿಯಿಂದ ಮೂವತ್ನಾಲ್ಕು ಸಾವಿರದ ನಾನೂರ ತೊಂಬತ್ತಾರು ಕೋಟಿಗೆ ಬೆಳೆದಿದೆ ಡೆಪಾಸಿಟ್ಸ್. ಕಾಸಾ ಡೆಪಾಸಿಟ್ಸ್ ಅನ್ನು ನೋಡಿದ್ರೆ ಸಿಕ್ಸ್ಟೀನ್ ಪರ್ಸೆಂಟ್ ಅಪ್ ಆಗಿದೆ. ಇಲ್ಲೂ ಕೂಡ ಗ್ರೋತ್ ಇದೆ. ಏಳು ಸಾವಿರದ ಐನೂರ ಐವತ್ತಾರು ಕೋಟಿಯಿಂದ ಎಂಟು ಸಾವಿರದ ಆರುನೂರ ಐವತ್ತೇಳು ಕೋಟಿಗೆ ತಲುಪಿದೆ. Loan book ten percent up ಆಗಿದೆ. ಇಪ್ಪತ್ತೇಳು ಸಾವಿರದ ಏಳ್ನೂರ ನಲವತ್ಮೂರು ಕೋಟಿಯಿಂದ ಮೂವತ್ತು ಸಾವಿರದ ನಾನೂರ ಅರವತ್ತಾರು ಕೋಟಿಗೆ ಅಪ್ ಆಗಿದೆ. ಇಲ್ಲೂ ಕೂಡ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ನಾಳೆ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಆರು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನಲವತ್ತೊಂದು ಪರ್ಸೆಂಟ್ ಡೌನ್ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಕೂಡ ಮೂವತ್ತೇಳು ಪರ್ಸೆಂಟ್ ಡೌನ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ಇಂದ ಅವೈಲೇಬಲ್ ಇದೆ. ಅಲ್ಲಿಂದ ಇಲ್ಲಿವರೆಗೂ ಡೌನ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಇಲ್ಲಿ ಚೆನ್ನಾಗಿ ಕಮ್ ಬ್ಯಾಕ್ ಮಾಡ್ತು, ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ತುಂಬಾ ಜನ ಸ್ಟಾಕ್ ಪ್ರೈಸ್ ನೋಡಿ ಇನ್ವೆಸ್ಟ್ ಮಾಡುವಂತರು ತುಂಬಾ ಜನ ಇರ್ತಾರೆ. ಸ್ಟಾಕ್ ಪ್ರೈಸ್ ನೋಡಿ ಇನ್ವೆಸ್ಟ್ ಮಾಡಿದ್ರೆ ನೋಡಬಹುದು, ಈ ರೀತಿಯ ಲಾಭ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಲಾಭ ಎಲ್ಲಿದೆ? ಹಾಗಾಗಿನೇ ಕಂಪನಿಗಳ ಬಿಸ್ನೆಸ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಅಲ್ಲಿ ಪೊಟೆನ್ಶಿಯಲ್ ಇದೆಯಾ, ಗ್ರೋತ್ಗೆ ಅವಕಾಶ ಇದೆಯಾ, ಅದೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್. ಎಸ್ಪೆಷಲಿ ಬ್ಯಾಂಕಿಂಗ್ ಕಂಪನೀಸ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಏನಂತಂದ್ರೆ ಕೊಡುವಂತ ಲೋನ್ ವಾಪಸ್ ಬರ್ತಿದ್ಯಾ, ಅದು ಇಂಪಾರ್ಟೆಂಟ್ ಆಗುತ್ತೆ ಕಂಪನಿಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಮೇಲೆ. ಅದನ್ನ ನಾವು ಚೆಕ್ ಮಾಡಬೇಕಾಗಿರೋದು. ಎನ್ ಪಿ ಎ ಎಷ್ಟಿದೆ, ಎಷ್ಟು ಪ್ರಾವಿಷನಿಂಗ್ ಅನ್ನ ಕಂಪನಿ ಮಾಡ್ತಿದೆ ಕ್ವಾರ್ಟರ್ ಆನ್ ಕ್ವಾರ್ಟರ್, ಇದೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡಿನೇ ಡಿಸಿಷನ್ ತಗೊಳ್ಬೇಕು. ಪ್ರೈಸ್ ನೋಡಿ ಅಲ್ಲ. ಪ್ರೈಸ್ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಈ ರೀತಿ ರಿಟರ್ನ್ ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ಕೇರ್ಫುಲ್ ಆಗಿರಿ ಇನ್ವೆಸ್ಟ್ ಮಾಡುವಾಗ. ನಂತರ ಇಂಡಿಯನ್ ಬ್ಯಾಂಕ್ ನ ಬಿಸ್ನೆಸ್ ಅಪ್ಡೇಟ್ಸ್ ಕೂಡ ನಿನ್ನೆ ರಿಲೀಸ್ ಆಗಿದೆ. ಯಾವ ರೀತಿ ಇದೆ ಅಂತ ನೋಡಿದ್ರೆ ಟೋಟಲ್ ಬಿಸ್ನೆಸ್ ನೋಡಬಹುದು, eight point three percent up ಆಗಿದೆ. Eleven point six lakh crore ಇಂದ ಟ್ವೆಲ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ ಕ್ರೋರ್ಗೆ ಅಪ್ ಆಗಿದೆ. ನಂತರ total deposits seven point three percent up ಆಗಿದೆ. ಆರು ಪಾಯಿಂಟ್ ಆರು ಲಕ್ಷ ಕೋಟಿಯಿಂದ ಏಳು ಲಕ್ಷ ಕೋಟಿಗೆ ಜಾಸ್ತಿ ಆಗಿದೆ.
ಹಾಗೆ gross advances nine point six percent up ಆಗಿದೆ. Five point one lakh crore ಇಂದ five point six lakh crore ತಲುಪಿದೆ ಈಗ. ಇಲ್ಲೂ ಕೂಡ ಗ್ರೋತ್ ಇದೆ. ಈ ಕಂಪನಿಯನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಇಂಡಿಯನ್ ಬ್ಯಾಂಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಎಪ್ಪತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ one year performance twenty percent positive ಇದೆ. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಇಲ್ಲಿವರೆಗೂ ನೋಡಿದಂತಹ ಬ್ಯಾಂಕ್ಗಳಿಗೆ ಹೋಲಿಸಿದ್ರೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ಕ್ರಾಶ್ ನ ನಂತರ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಅನ್ನ ಕಂಪನಿ ಮಾಡಿದೆ. ಆಲ್ಮೋಸ್ಟ್ ಎಲ್ಲ ಪಿ ಎಸ್ ಯು ಸ್ಟಾಕ್ ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇದು ಕೂಡ ಸರ್ಕಾರಿ ಬ್ಯಾಂಕ್. ಇನ್ನೊಂದು ಸರ್ಕಾರಿ company I D B I bank limited. ಇದರ ಬಿಸ್ನೆಸ್ ಅಪ್ಡೇಟ್ಸ್ ಕೂಡ ರಿಲೀಸ್ ಆಗಿದೆ. ನೋಡಬಹುದು, ಟೋಟಲ್ ಬಿಸ್ನೆಸ್ ಹದಿಮೂರು ಪರ್ಸೆಂಟ್ ಅಪ್ ಆಗಿದೆ. ನಾಲ್ಕು ಪಾಯಿಂಟ್ ಮೂರು ಲಕ್ಷ ಕೋಟಿಯಿಂದ ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿಗೆ ಜಾಸ್ತಿ ಆಗಿದೆ ಕಂಪನಿಯ ಬಿಸ್ನೆಸ್. ನಂತರ ಡೆಪಾಸಿಟ್ಸ್ ನೈನ್ ಪರ್ಸೆಂಟ್ ಅಪ್ ಆಗಿದೆ. Two point six lakh crore ಇಂದ two point eight lakh crore ತಲುಪಿದೆ ಈಗ. ನೆಟ್ ಅಡ್ವಾನ್ಸಸ್ ಕೂಡ ಏಯ್ಟೀನ್ ಪರ್ಸೆಂಟ್ ಅಪ್ ಆಗಿದೆ. ಒಂದು ಪಾಯಿಂಟ್ ಎಂಟು ಲಕ್ಷ ಕೋಟಿಯಿಂದ ಎರಡು ಪಾಯಿಂಟ್ ಒಂದು ಲಕ್ಷ ಕೋಟಿಗೆ ಈಗ ತಲುಪಿದೆ I D B ಐನ ನೆಟ್ ಅಡ್ವಾನ್ಸಸ್. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ನಾಳೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಎಂಬತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಹದಿಮೂರು ಪರ್ಸೆಂಟ್ ರಿಟರ್ನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಅಂಡ್ ನೈನ್ ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಎಸ್ಪೆಷಲಿ ಎರಡ್ ಸಾವಿರದ ಹನ್ನೊಂದರಿಂದ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಇತ್ತೀಚೆಗೆ ಸ್ವಲ್ಪ ಪಾಸಿಟಿವ್ ಆಗಿದೆ. ಬಟ್ ಇನ್ನು ಸಾಕಷ್ಟು ರಿಕವರ್ ಆಗಬೇಕಾಗಿದೆ ಕಂಪನಿ. ಇಲ್ಲಿ ಅಂತ ಏನ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಪಿ ಎಸ್ ಯು ಆಗಿದ್ರು ಕೂಡ. ನಂತರ ಬಂಧನ್ ಬ್ಯಾಂಕ್. ಈ ಕಂಪನಿ ಕೂಡ ನಿನ್ನೆ ಕ್ಯೂ ತ್ರೀ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಇಪ್ಪತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ನೋಡಿದರೆ ನೋಡಬಹುದು, loans and advances fifteen percent grow ಆಗಿದೆ. One point two lakh crore ಇಂದ one point three lakh crore ಅನ್ನು ತಲುಪಿದೆ. ಹಾಗೆ total deposits twenty percent up ಆಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇಲ್ಲಿ. One point two lakh crore ಇಂದ one point four lakh crore ಅನ್ನು ತಲುಪಿದೆ. CASA ratio thirty one point seven ಇದೆ. ಹಿಂದಿನ quarter thirty three point two percent ಇತ್ತು. ಕಾಸಾದಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಯೂಶಲಿ ನಿಮಗೆ ಗೊತ್ತಿದೆ, ಈ ಹಿಂದೆ ಬ್ಯಾಂಕಿಂಗ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು, ಡೆಪಾಸಿಟ್ಸ್ ಬರ್ತಾ ಇಲ್ಲ ಬ್ಯಾಂಕ್ ಗಳಿಗೆ ಅಂತ. ಯಾಕಂದ್ರೆ ಎಲ್ಲಾನು ಕೂಡ ಇಕ್ವಿಟಿ ಮಾರ್ಕೆಟ್ ಕಡೆ ಹೋಗ್ತಾ ಇದೆ, ಎಸ್ ಐ ಪಿ ಕಡೆ ಹೋಗ್ತಾ ಇದೆ. So ಹಾಗಾಗಿ ಬ್ಯಾಂಕಿಂಗ್ ಕಂಪನಿಗಳಿಗೆ ಡೆಪಾಸಿಟ್ಸ್ ಬರ್ತಿಲ್ಲ ಅಂತ. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ಅನ್ನ ನಾವು ಕಂಪನಿಗಳ ಕಾಸಾ ರೇಷಿಯೋದಲ್ಲಿ ನೋಡ್ತಾ ಇದೀವಿ. ತರ್ಟಿ ತ್ರೀ ಪಾಯಿಂಟ್ ಟೂ ಇಂದ thirty one point seven percent down performance ನೋಡ್ಲಿಕ್ಕೆ ಸಿಕ್ಕಿದೆ ಬಂಧನ್ ಬ್ಯಾಂಕ್ ನಲ್ಲೂ ಕೂಡ ಕಾಸಾ ರೇಷಿಯೋದಲ್ಲಿ. ನಂತರ ಕಂಪನಿಯ ರಿಟರ್ನ್ ಪ್ರೊಫೈಲ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ ಮೂವತ್ತೇಳು ಪರ್ಸೆಂಟ್ ಡೌನ್ ಇದೆ. ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಡೌನ್ ಇದೆ. ಇಲ್ಲಿ ಇನ್ವೆಸ್ಟ್ ಮಾಡೋಕೆ ಪಾಸಿಟಿವ್ಸ್ ಏನೂ ಇಲ್ಲ. ತುಂಬಾ ಜನರ ಪಾಸಿಟಿವ್ಸ್ ಏನಪ್ಪಾ ಅಂತಂದ್ರೆ ನೂರ ಐವತ್ತೇಳು ರೂಪಾಯಿ ಇದೆ ಅನ್ನೋದು. ಇದನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ ನೋಡ್ಬೋದು ಯಾವ ರೀತಿ ಲಾಭ ಕೊಡ್ತಿದೆ ಅಂತ. ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ಪ್ರೈಸ್ ಅನ್ನ ನೋಡಬಾರ್ದು ಅಂತ ಹೇಳೋದು ಇದಕ್ಕೆ. ಪ್ರೈಸ್ ಅನ್ನ ನೋಡಿದ್ರೆ ಅಟ್ಲೀಸ್ಟ್ ಕಂಪನಿಯ ಚಾರ್ಟ್ ಲೆಫ್ಟ್ ಟು ರೈಟ್ ಮೇಲೆ ಇರಬೇಕು, ಗ್ರೀನ್ ಅಲ್ಲಿ ಇರಬೇಕು. ಇದು ಲೆಫ್ಟ್ ಟು ರೈಟ್ ನೋಡಿದ್ರೆ ರೆಡ್ ಅಲ್ಲಿ ಇದೆ, ಡೌನ್ ವರ್ಡ್ ಟ್ರೆಂಡ್ ಅಲ್ಲೇ ಇದೆ. ಎಲ್ಲೂ ಕಮ್ ಬ್ಯಾಕ್ ಮಾಡೋ ಲಕ್ಷಣವನ್ನೇ ತೋರಿಸಿಲ್ಲ. ಇಂಥ ಕಡೆ ಇನ್ವೆಸ್ಟ್ ಮಾಡೋದಕ್ಕಿಂತ ದೂರ ಇರೋದು ಒಳ್ಳೇದು. ತುಂಬಾ ಜನ ಏನ್ ಮಾಡ್ತಾರೆ, ಈ ರೀತಿ ಬಿಸ್ನೆಸ್ ಅಪ್ಡೇಟ್ಸ್ ಬಂದಾಗ ಅಥವಾ ಕ್ವಾರ್ಟರ್ಲಿ ರಿಸಲ್ಟ್ಸ್ ಬಂದಾಗ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಏನಾದ್ರು ರ್ಯಾಲಿ ಬಂದ್ರೆ ಅದನ್ನ ನೋಡಿ ಇನ್ವೆಸ್ಟ್ ಮಾಡುವಂತ ಇರ್ತಾರೆ. ಖಂಡಿತ ಅಂತಹ ತಪ್ಪುಗಳನ್ನ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಡೀಪ್ ಆಗಿ ಸ್ಟಡಿ ಮಾಡಿ ಆನಂತರ ಡಿಸೈಡ್ ಮಾಡಿ. ಇಲ್ಲಾಂದ್ರೆ ಈ ರೀತಿ ತಗಲಾಕೊಳ್ಬೇಕಾಗುತ್ತೆ, ಇಲ್ಲ ಲಾಸ್ ಮಾಡ್ಕೊಂಡು ಎಕ್ಸಿಟ್ ಆಗ್ಬೇಕಾಗುತ್ತೆ. ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ. ನಂತರ Bank of India, Bank of ಇಂಡಿಯಾದ ಕ್ವಾರ್ಟರ್ಲಿ ಅಪ್ಡೇಟ್ಸ್ ಕೂಡ ರಿಲೀಸ್ ಆಗಿದೆ ನಿನ್ನೆ. ನೋಡಬಹುದು, domestic deposits thirteen point three percent up ಆಗಿದೆ, ಆರು ಲಕ್ಷ ಕೋಟಿಯಿಂದ ಆರು ಪಾಯಿಂಟ್ ಎಂಟು ಲಕ್ಷ ಕೋಟಿಗೆ ತಲುಪಿದೆ. ಹಾಗೆ ಡೊಮೆಸ್ಟಿಕ್ ಅಡ್ವಾನ್ಸಸ್ ಕೂಡ ಫಿಫ್ಟೀನ್ ಪರ್ಸೆಂಟ್ ಅಪ್ ಆಗಿದೆ, ಫೋರ್ ಪಾಯಿಂಟ್ ಏಟ್ ಲ್ಯಾಕ್ ಕ್ರೋರ್ ಇಂದ ಫೈವ್ ಪಾಯಿಂಟ್ ಫೈವ್ ಲ್ಯಾಕ್ ಕ್ರೋರ್ಗೆ ತಲುಪಿದೆ. ಗ್ಲೋಬಲ್ ಡೆಪಾಸಿಟ್ಸ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ, twelve point three percent up ಆಗಿದೆ, ಏಳರಿಂದ ಏಳು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ತಲುಪಿದೆ. ಹಾಗೆ global business overall thirteen point six percent up ಆಗಿದೆ, twelve point seven lakh crore ಇಂದ fourteen point five lakh crore ಅನ್ನ ತಲುಪಿದೆ. So, ತುಂಬಾ ಒಳ್ಳೆ ಗ್ರೋತ್ ಬ್ಯಾಂಕ್ ಆಫ್ ಇಂಡಿಯಾದ ನಂಬರ್ಸ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇದೆಲ್ಲವೂ ಕೂಡ ಪ್ರಾವಿಷನಲ್, ಫೈನಲ್ ರಿಸಲ್ಟ್ ಬಂದಾಗ ನಮಗೆ ಪ್ರಾಪರ್ ಡೇಟಾ ಗೊತ್ತಾಗುತ್ತೆ. ಬ್ಯಾಂಕ್ ಆಫ್ ಇಂಡಿಯಾದ ನಂಬರ್ಸ್ ಕೂಡ ಚೆನ್ನಾಗಿದೆ. ನೋಡೋಣ ಇದರಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಲವತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಇದು ಕೂಡ ಒಂದು ಸರ್ಕಾರಿ ಬ್ಯಾಂಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ ಟ್ವೆಲ್ ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಫಾರ್ಟಿ ಏಟ್ ಪರ್ಸೆಂಟ್ ಅಪ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಲ್ಲಿ ಏನಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ, ಅದನ್ನ ನೀವು ಇಲ್ಲಿ ನೋಡಬಹುದು. ಕೆಲವೇ ಕೆಲವು ಬ್ಯಾಂಕ್ಗಳು ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತವಿದ್ದಾವೆ. ಇದಕ್ಕಾಗಿನೇ ಇನ್ವೆಸ್ಟ್ ಮಾಡೋ ಮುಂಚೆ ನೂರು ಸಲ ಯೋಚನೆ ಮಾಡಬೇಕಾಗುತ್ತೆ ಕೆಲವು ಕಂಪನೀಸ್ ಅಲ್ಲಿ. ಅದಕ್ಕಾಗಿ ನಾನು ಪದೇ ಪದೇ ಈ ಮಾತುಗಳನ್ನ ರಿಪೀಟ್ ಮಾಡ್ತಾ ಇರ್ತೀನಿ. ಬಟ್ ತುಂಬಾ ಜನ ರ್ಯಾಂಡಮ್ ಆಗಿ ಸ್ಟಾಕ್ ಗಳನ್ನ ಬೈ ಮಾಡ್ತಾರೆ. ರ್ಯಾಂಡಮ್ ಆಗಿ ಬೈ ಮಾಡದೆ ಕನ್ಫರ್ಮ್ಡ್ ಆಗಿ ನಷ್ಟ ಆಗ್ತಾ ಇರುತ್ತೆ ಅಷ್ಟೇ. ಯಾವುದೋ ಒಂದ್ ಕಡೆ ನಾವು ಸಕ್ಸಸ್ ಆಗ್ಬೋದು, ಬಟ್ ಎಲ್ಲ ಕಡೆ ಅಲ್ಲ. ಹಾಗಾಗಿ ಬೈ ಮಾಡೋದಕ್ಕೆ ಮುಂಚೆ ಕಂಪನೀಸ್ ಅನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಂಡ್ರೆ ಅಟ್ಲೀಸ್ಟ್ ನಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ. ನಮಗೆ ರಿಟರ್ನ್ಸ್ ಬರದೇ ಇರಬಹುದು, ಸ್ವಲ್ಪ ಕಡಿಮೆ ರಿಟರ್ನ್ಸ್ ಬರ್ಬೋದು, ಬಟ್ ಕ್ಯಾಪಿಟಲ್ ಸೇಫ್ ಇರುತ್ತೆ, ಮೈನಸ್ ಆಗೋದಿಲ್ಲ. ಹಾಗಾಗಿನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇನ್ವೆಸ್ಟ್ ಮಾಡುವಾಗ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.